ವೆಂಟಿಲೇಷನ್ ಇಲ್ಲ ಅಂದರೆ ನಿಮಗೆ ಕಂಪಲ್ಸರಿ ಡೆತ್ ಆಗೋ ಚಾನ್ಸಸ್ ಇರುತ್ತೆ. ವೆಲ್ ವೆಂಟಿಲೇಟೆಡ್ ಏರಿಯಲ್ಲಿ ಫಿಕ್ಸ್ ಮಾಡಿದ್ರೆ ಗ್ಯಾಸ್ ಗೀಸರಿಂದ ಏನೂ ತೊಂದರೆ ಆಗಲ್ಲ. ಏರ್ ಸರ್ಕ್ಯುಲೇಷನ್ ಇರಬೇಕು. ಸಿಲಿಂಡರ್ ಎಲ್ಲಾದ್ರೂ ಇಕ್ಕಿ, ಅದರಿಂದ ಏನು ತೊಂದರೆ ಏನಿಲ್ಲ. ಗೀಸರಲ್ಲಿ ಏನು ಪ್ರಾಬ್ಲಮ್ ಇರಲ್ಲ, ಗೀಸರಿಂದ ಅದು ಸಮಸ್ಯೆ ಆಗೋದಿಲ್ಲ. ಲಂಗ್ಸ್ ವೀಕ್ ಇದ್ದವರು ಅವರೆಲ್ಲಗೆ ಸಫೋಕೇಶನ್ ಸ್ಟಾರ್ಟ್ ಆಗಿದಾಗ ಈ ಥರ ಪ್ರಾಬ್ಲಮ್ಸ್. ಮೇಯ್ನ್ ಪ್ರಾಬ್ಲಮ್ ಬಂದರೆ ಏನಾಗುತ್ತೆ ಅಂದರೆ, ಗ್ಯಾಸ್ ಗೀಸರಲ್ಲಿ ಫ್ಲೇಮ್ ಅನ್ನೋದು ಉರಿತಾ ಇರುತ್ತೆ, ಗ್ಯಾಸಿಂದ ಫೈರ್ ಆಗ್ತಾ ಇರುತ್ತೆ. ಫೈರ್ ಆಗಿದಾಗ ಏನಾಗುತ್ತೆ ಅಂದರೆ ಅದು ಆಕ್ಸಿಜನ್ ಎಲ್ಲ ಅಬ್ಸರ್ವ್ ಮಾಡ್ತಾ ಇರುತ್ತೆ. ನಮಗೆ ಬ್ರೀತಿಂಗ್ ಮಾಡೋಕ್ಕೂ ಆಕ್ಸಿಜನ್ ಬೇಕಾಗತ್ತೆ, ಆಮೇಲೆ ಅದಕ್ಕೆ ಗ್ಯಾಸ್ ಗೀಸರ್ಗೇನು ಆಕ್ಸಿಜನ್ ಬೇಕಾಗತ್ತೆ. ಆವಾಗ ಏನಾಗುತ್ತೆ ಅಂದರೆ ನಿಮಗೆ ಗ್ಯಾಸ್ ಗೀಸರ್ ಏನೋ ಆಕ್ಸಿಜನ್ ತೊಗೊಂಡ್ಬಿಡುತ್ತೆ ಪೂರ್ತಿ, ಸಫೋಕೇಶನ್ ಅಂದರೆ ಸ್ಟಾರ್ಟ್ ಆಗುತ್ತೆ. ಜನ ಯಾರು ಒಳಗಡೆ ಇರ್ತಾರೋ ಅವ್ರಿಗೆ ಬ್ರೀತಿಂಗ್ಗೆ ಸಫೋಕೇಶನ್ ಸ್ಟಾರ್ಟ್ ಆಗುತ್ತೆ. ಲಂಗ್ಸ್ ವೀಕ್ ಇದ್ದವರು ಅವರೆಲ್ಲಗೆ ಸಫೋಕೇಶನ್ ಸ್ಟಾರ್ಟ್ ಆಗಿದಾಗ ಈ ಥರ ಪ್ರಾಬ್ಲಮ್ಸ್ ಆಗುತ್ತೆ. ಅದರಿಂದ ವೆಂಟಿಲೇಷನ್ ಇಲ್ದಂಗೆ ಗ್ಯಾಸ್ ಗೀಸರ್ ಅನ್ನೋದು ಫಿಕ್ಸ್ ಮಾಡಬಾರ್ದು ಅಷ್ಟೇ. ಬೇರೆ ವೆಂಟಿಲೇಷನ್ ಇರೋ ಜಾಗದಲ್ಲಿ ಫಿಕ್ಸ್ ಮಾಡಿದ್ರೆ ಏನೂ ತೊಂದರೆ ಇರಲ್ಲ, ಯಾವುದು ಏನೂ ಪ್ರಾಬ್ಲಮ್ ಬರಲ್ಲ. ಅದು ಗ್ಯಾಸ್ ಅನ್ನೋದು ಆ್ಯಕ್ಚುಲಿ ಎಷ್ಟು ಗ್ಯಾಸ್ ರಿಲೀಸ್ ಆಗುತ್ತೋ ಅಷ್ಟು ಗ್ಯಾಸ್ ಫೈರ್ ಆಗಿಬಿಟ್ಟು ಹೋಗ್ಬಿಡುತ್ತೆ. ಆ ಬಾತ್ರೂಮಲ್ಲಿ ಯಾವ ಗ್ಯಾಸ್ನೂ ಇರಲ್ಲ. ವೆಂಟಿಲೇಷನ್ ಇಲ್ಲ ಅಂದರೆ ನಿಮಗೆ ಕಂಪಲ್ಸರಿ ಡೆತ್ ಆಗೋ ಚಾನ್ಸಸ್ ಇರುತ್ತೆ.